Royal Challengers Bengaluru ತಂಡದ ನಾಯಕ ವಿರಾಟ್ ಕೊಹ್ಲಿ ಅವರು ಚೆನ್ನೈನಲ್ಲಿ ಮಾರ್ಚ್ 23ರಂದು ನಡೆಯಲಿರುವ ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲಿ ಸಿಎಸ್ಕೆ ವಿರುದ್ಧ ಆರ್‌ಸಿಬಿ ಗೆಲುವಿನೊಂದಿಗೆ ವೈಯಕ್ತಿಕ ದಾಖಲೆಯನ್ನು ಬರೆಯುವ ಯೋಜನೆಯಲ್ಲಿದ್ದಾರೆ. ಚೆನ್ನೈ ವಿರುದ್ಧದ ಪಂದ್ಯವನ್ನ ಗೆದ್ದುಕೊಳ್ಳುವುದೇ ಕೊಹ್ಲಿ ಬಳಗದ ಮೊದಲ ಗುರಿ. ಇದರೊಂದಿಗೆ ಕೊಹ್ಲಿ ಉತ್ತಮ ಬ್ಯಾಟಿಂಗ್ ಅನ್ನ ಪ್ರದರ್ಶಿಸಿದರೆ ವೈಯಕ್ತಿಕವಾಗಿಯೂ ದಾಖಲೆಯೊಂದು ಸೃಷ್ಟಿಯಾಗಲಿದೆ. ಆರಂಭಿಕ ಪಂದ್ಯದಲ್ಲಿ ಕೊಹ್ಲಿ ಕೇವಲ 37 ರನ್ ಗಳಿಸಿದರೆ ಸಾಕು, ಐಪಿಎಲ್ನಲ್ಲಿ ವೈಯಕ್ತಿಕ ಅತ್ಯಧಿಕ ರನ್ಗಾಗಿ ಕೊಹ್ಲಿ ಮೊದಲ ಸ್ಥಾನವನ್ನ ಆವರಿಸಿಕೊಳ್ಳಲಿದ್ದಾರೆ. ಐಪಿಎಲ್ನಲ್ಲಿ ಒಟ್ಟು 4948 ರನ್ಗಳನ್ನು ಗಳಿಸಿರುವ ಕೊಹ್ಲಿ ಅವರು ವೈಯಕ್ತಿಕ ಅತ್ಯಧಿಕ ರನ್ ಗಳಿಸುವಲ್ಲಿ ದ್ವಿತೀಯ ಸ್ಥಾನದಲ್ಲಿ ಇದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ನ ಬ್ಯಾಟ್ಸ್ಮನ್ ಆದ ಸುರೇಶ್ ರೈನಾ ಅವರು ಒಟ್ಟು 4985 ರನ್ಗಳೊಂದಿಗೆ ಈ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಮತ್ತೊಂದು ಗಮ್ಮತ್ತಿನ ಸಂಗತಿ ಎಂದರೆ ಚೆನ್ನೈ ಪಂದ್ಯದಲ್ಲಿ ಕೊಹ್ಲಿ ಆರ್ಸಿಬಿಯಿಂದ ಆರಂಭಿಕರಾಗಿ ಮೈದಾನಕ್ಕಿಳಿದರೆ ಅತ್ತ ರೈನಾ ಕೂಡ ಸಿಎಸ್ಕೆಯಿಂದ ಆರಂಭಿಕರಾಗಿ ಕಣಕ್ಕಿಳಿಯುತ್ತಿದ್ದಾರೆ. ಹೀಗಾಗಿ ಪಂದ್ಯ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಇದಲ್ಲದೆ ಕೊಹ್ಲಿ ಇನ್ನೊಂದು ದಾಖಲೆಯನ್ನು ಸಹ ಬರೆಯಲು ಅವಕಾಶವಿದೆ. ಐಪಿಎಲ್ನಲ್ಲಿ ಕೊಹ್ಲಿ ಒಟ್ಟು 38 ಬಾರಿ ಅರ್ಧಶತಕವನ್ನ ಬಾರಿಸಿದ್ದಾರೆ. ಚೆನ್ನೈ ಪಂದ್ಯದಲ್ಲಿ ವಿರಾಟ್ ಅವರು ಇನ್ನೊಂದು ಅರ್ಧಶತಕವನ್ನ ದಾಖಲಿಸಿದರೂ ಸನ್ರೈಸರ್ಸ್ ಹೈದರಾಬಾದ್ನ ಡೇವಿಡ್ ವಾರ್ನರ್ ದಾಖಲೆ ಸರಿದೂಗಲಿದೆ. ವಾರ್ನರ್ ಈಗ 39 ಅರ್ಧಶತಕದ ದಾಖಲೆಯನ್ನ ಹೊಂದಿದ್ದಾರೆ. ಐಪಿಎಲ್ನಲ್ಲಿ 50ಕ್ಕೂ ಹೆಚ್ಚು ರನ್ಗಳನ್ನು ಅಧಿಕವಾಗಿ ಬಾರಿಸಿದ ಸ್ಥಾನದಲ್ಲಿ ಕೊಹ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ.